ನಮಸ್ತೆ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಸಿಂದಗಿ ಪಿ ಎಸ್ ಆಯ್ ಶರಣಗೌಡರವರು ಸಿಂದಗಿ ನಗರದ ಪತ್ರಕರ್ತರ ಮೇಲೆ ಅನುಚಿತವಾಗಿ ವರ್ತನೆಯನ್ನ ಖಂಡಿಸಿ ನಿನ್ನೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂಡಿ ವತಿಯಿಂದ ಸಂಬಂಧಿಸಿದ ಪಿಎಸ್ಐ ಅವರ ಮೇಲೆ ಕಾನೂನಿನ ಸೂಕ್ತ ಕ್ರಮಕ್ಕಾಗಿ ಇಂಡಿ ತಾಲೂಕು ದಂಡಾಧಿಕಾರಿಗಳ ಮೂಲಕ ರಾಜ್ಯ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಲಾಯಿತು.
ಸನ್ಮಾನ್ಯ ಘನವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜ್ಯಭವನ, ಬೆಂಗಳೂರು, ಮಾನ್ಯ ತಾಲೂಕಾ ದಂಡಾಧಿಕಾರಿಯವರ ಮುಖಾಂತರ ಮೊನ್ನೆ ನಡೆದಂಥ ಸಿಂದಗಿಯಲ್ಲಿ ಪತ್ರಕರ್ತರನ್ನೇ ಗುರಿಯಾಗಿಟ್ಟುಕೊಂಡು ಪತ್ರಕರ್ತರ ಜೊತೆ ಅನುಚಿತವಾಗಿ ವರ್ತಿಸುತ್ತಿರುವ Bijapur ಜಿಲ್ಲೆಯ ಸಿಂದಗಿ ಪಟ್ಟಣದ ಪಿ ಎಸ್ I Sharanagouda Gowdar ಇವರಬೇಕು, ಇಲ್ಲವಾದಲ್ಲಿ ಅವರನ್ನು ವರ್ಗಾವಣೆಗೊಳಿಸಬೇಕೆಂದು ನಾವು ಇಂಡಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘ ಒತ್ತಾಯಿಸುತ್ತದೆ.
ಸಂದರ್ಭ ಇರ್ತದೆ. ಈ ರೀತಿ ಆಗದಂತೆ ಘನತೆ ಸರ್ಕಾರ ನೋಡ್ಕೊಳ್ಬೇಕಂತ ಹೇಳಿ ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಮಾನ್ಯರು ಈ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಿ ಮುಂದೆ ಇಂತಹ ಅನಾಹುತಗಳು ಆಗದಂತೆ ಕ್ರಮ ಜರುಗಿಸ್ತೀರಿ ಅಂತ ಹೇಳಿ ನಾವು ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಅದೇ ರೀತಿ ಅಕಸ್ಮಾತ್ ತಾವು ಕ್ರಮ ಜರುಗಿಸದೇ ಇದ್ದಲ್ಲಿ, ಸರ್ಕಾರ ಕ್ರಮ ಜರುಗಿಸದೇ ಇದ್ದಲ್ಲಿ ನಾವು ರಾಜ್ಯ ಮಟ್ಟದ ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಸನ್ಮಾನ್ಯ ಗಣಕರೀತಿ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ವಿಷಯ ಪತ್ರಕರ್ತರೇ ಗುರಿಯಾಗಿಟ್ಟುಕೊಂಡು ಪತ್ರಕರ್ತರ ಜೊತೆ ಅನುಚಿತವಾಗಿ ವರ್ತಿಸುತ್ತಿರುವ Vijayapura ಜಿಲ್ಲೆಯ ಸಿಂದಗಿ ಪಟ್ಟಣದ ಪಿ.
ಸಿಂದಗಿ ಪಟ್ಟಣದಲ್ಲಿ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಅಲ್ಲಿನ ನಗರ ಠಾಣೆಯ ಠಾಣಾಧಿಕಾರಿಯಾದಂಥ ಶರಣಗೌಡ ಗೌಡರವರು ಪತ್ರಿಕಾ ಕೆಲಸಕ್ಕಾಗಿ ಹೊರಡುವಂಥ ಸಂದರ್ಭದಲ್ಲಿ ಪತ್ರಿಕೆಯ ವರದಿಗಾರರನ್ನು ಗುರಿಯಾಗಿಟ್ಟುಕೊಂಡು ಪತ್ರಕರ್ತರನ್ನು ಹಿಡಿದು ನಿಮ್ಮಲ್ಲಿರುವಂಥ ಗಾಡಿ ಲೈಸೆನ್ಸ್ ಇದೆ ಅಥವಾ ಯಾವುದೇ ರೀತಿಯಾದಂಥದ್ದು ಆ ಸಂಬಂಧಪಟ್ಟದ್ದು I D ಕಾರ್ಡ್ಗಳನ್ನು ನೋಡಿ ಅದಕ್ಕಿಂತ ಮುಂಚಿತವಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಅವರನ್ನು ನಿಂದಿಸುವಂಥ ಕೆಲಸ ಮಾಡಿದಂಥ ಪಿ ಎಸ್ I Sharanagouda ಗೌಡರನ್ನು ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದಿದ್ದರೆ ಅವರನ್ನು ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರ ಸಂಘ ಸಂಘದವರು ಹೋರಾಟ ಮಾಡಿ ಅವರನ್ನು ಕೂಡಲೇ ಅಮಾನತು ಮಾಡುವಂಥ ಕೆಲಸ ಘನವೆತ್ತ ಸರ್ಕಾರದವರು, ಮಾನ್ಯ ಮುಖ್ಯಮಂತ್ರಿಯವರು, ಗೃಹ ಸಚಿವರು ಮತ್ತು Bijapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಹೆಚ್ಚಿನ ರೀತಿಯಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಈ ಮುಖಾಂತರ ತಮ್ಮಲ್ಲಿಗೆ ತಮಗೆ ವಿನಂತಿಸಲಾಗಿದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.